ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.
ಶ್ಲೋಕ: ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮಿ ಯಸ್ಯಾಂ ಜಾಗರ್ತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೇಹ. ಅರವತ್ತು ಒಂಬತ್ತು. ಅರ್ಥ: ಯಾವುದು ಎಲ್ಲ ಪ್ರಾಣಿಗಳಿಗೂ ರಾತ್ರಿಯೋ ಅದರಲ್ಲಿ ಸಂಯಮಿಯು ಎಚ್ಚರವಾಗಿರುತ್ತಾನೆ. ಯಾವುದು ಇವರು ಎಚ್ಚರವಾಗಿರುತ್ತಾರೋ ಅದು ತತ್ವವನ್ನು ಅರಿಯುವ ಮುನಿಗೆ ರಾತ್ರಿ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಜ್ಞಾನಿಯು ಮತ್ತು ಅಜ್ಞಾನಿಯು ಜಗತ್ತನ್ನು ಗ್ರಹಿಸುವ ರೀತಿಯಲ್ಲಿರುವ ವ್ಯತ್ಯಾಸವನ್ನು ವಿವರಿಸುತ್ತಿದ್ದಾನೆ. ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮಿ. ಯಾವುದು ಎಲ್ಲ ಪ್ರಾಣಿಗಳಿಗೂ ರಾತ್ರಿಯೋ ಅದರಲ್ಲಿ ಸಂಯಮಿಯು ಎಚ್ಚರವಾಗಿರುತ್ತಾನೆ. ಅಜ್ಞಾನಿಗಳು ಭೌತಿಕ ಜಗತ್ತಿನಲ್ಲಿ ಮಗ್ನರಾಗಿರುತ್ತಾರೆ, ಅದುವೇ ಅವರಿಗೆ ಹಗಲು. ಆದರೆ ಜ್ಞಾನಿಯು ಆತ್ಮಜ್ಞಾನದಲ್ಲಿ ಎಚ್ಚರವಾಗಿರುತ್ತಾನೆ. ಭೌತಿಕ ಜಗತ್ತಿನ ಬಗ್ಗೆ ಅವನಿಗೆ ಆಸಕ್ತಿ ಇರುವುದಿಲ್ಲ. ಯಸ್ಯಾಂ ಜಾಗೃತಿ ಭೂತಾನಿ ಸಾ ನಿಶಾ ಪಶ್ಯತೋ ಮುನೇಹ. ಯಾವುದು ಇವರು ಎಚ್ಚರವಾಗಿರುತ್ತಾರೋ ಅದು ತತ್ವವನ್ನು ಅರಿಯುವ ಮುನಿಗೆ ರಾತ್ರಿ. ಅಜ್ಞಾನಿಗಳು ಭೌತಿಕ ಸುಖಗಳಲ್ಲಿ ಎಚ್ಚರವಾಗಿರುತ್ತಾರೆ, ಆದರೆ ಜ್ಞಾನಿಗೆ ಅದು ರಾತ್ರಿಯಂತೆ, ಅವನಿಗೆ ಅದರಲ್ಲಿ ಆಸಕ್ತಿ ಇರುವುದಿಲ್ಲ. ಸಾರಾಂಶವಾಗಿ, ಈ ಶ್ಲೋಕವು ಜ್ಞಾನಿಯು ಜಗತ್ತನ್ನು ನೋಡುವ ರೀತಿಯು ಸಾಮಾನ್ಯ ಮನುಷ್ಯರು ನೋಡುವ ರೀತಿಯಿಂದ ಭಿನ್ನವಾಗಿದೆ ಎಂದು ಹೇಳುತ್ತದೆ. ಜ್ಞಾನಿಯು ಆತ್ಮಜ್ಞಾನಕ್ಕೆ ಮಹತ್ವ ಕೊಡುತ್ತಾನೆ, ಆದರೆ ಅಜ್ಞಾನಿಗಳು ಭೌತಿಕ ಜಗತ್ತಿನಲ್ಲಿ ಮಗ್ನರಾಗಿರುತ್ತಾರೆ. ಶ್ಲೋಕ: ಆಪೂರ್ಯಮಾಣಮಚಲ ಪ್ರತಿಷ್ಠಂ ಸಮುದ್ರಮಾಪಃ ಪ್ರವಿಶಂತಿ ಯದ್ವತ್ ತದ್ವತ್ ಕಾಮಾಯಂ ಪ್ರವಿಶಂತಿ ಸರ್ವೇ ಸ ಶಾಂತಿಮಾಪ್ನೋತಿ ನ ಕಾಮಕಾಮಿ. ಎಪ್ಪತ್ತು. ಅರ್ಥ: ನಾನಾ ನದಿಗಳ ನೀರು ಎಲ್ಲ ಕಡೆಯಿಂದಲೂ ತುಂಬಿದ ಅಚಲನಾದ ಸಮುದ್ರವನ್ನು ಸೇರಿದಂತೆ, ವಿಷಯಗಳು ಯಾವನನ್ನು ಸೇರುತ್ತವೆಯೋ ಅವನು ಶಾಂತಿಯನ್ನು ಪಡೆಯುತ್ತಾನೆ, ವಿಷಯಗಳನ್ನು ಅಪೇಕ್ಷಿಸುವವನಲ್ಲ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಶಾಂತಿಯನ್ನು ಪಡೆಯುವ ಮಾರ್ಗವನ್ನು ಒಂದು ಸುಂದರವಾದ ಉದಾಹರಣೆಯ ಮೂಲಕ ವಿವರಿಸುತ್ತಿದ್ದಾನೆ. ಆಪೂರ್ಯಮಾಣಮಚಲ ಪ್ರತಿಷ್ಠಂ ಸಮುದ್ರಮಾಪಃ ಪ್ರವಿಶಂತಿ ಯದ್ವತ್. ನಾನಾ ನದಿಗಳ ನೀರು ಎಲ್ಲ ಕಡೆಯಿಂದಲೂ ತುಂಬಿದ ಅಚಲನಾದ ಸಮುದ್ರವನ್ನು ಸೇರಿದಂತೆ, ನದಿಗಳಿಂದ ನೀರು ಬಂದು ಸಮುದ್ರವನ್ನು ಸೇರಿದರೂ ಸಮುದ್ರವು ತನ್ನ ಸ್ಥಿರತೆಯನ್ನು ಕಾಯ್ದುಕೊಳ್ಳುತ್ತದೆ, ಅದು ಎಂದಿಗೂ ತುಂಬಿ ಉಕ್ಕುವುದಿಲ್ಲ. ತದ್ವತ್ಕಾಮಾಯಂ ಪ್ರವಿಶಂತಿ ಸರ್ವೇ ಸ ಶಾಂತಿಮಾಪ್ನೋತಿ ನ ಕಾಮಕಾಮಿ. ವಿಷಯಗಳು ಯಾವನನ್ನು ಸೇರುತ್ತವೆಯೋ ಅವನು ಶಾಂತಿಯನ್ನು ಪಡೆಯುತ್ತಾನೆ, ವಿಷಯಗಳನ್ನು ಅಪೇಕ್ಷಿಸುವವನಲ್ಲ. ಅದೇ ರೀತಿ ಭೋಗವಸ್ತುಗಳು ತನ್ನೆಡೆಗೆ ಬಂದರೂ ಯಾವ ಮನುಷ್ಯನು ಅದರಿಂದ ವಿಚಲಿತನಾಗುವುದಿಲ್ಲವೋ ಮತ್ತು ಅವುಗಳನ್ನು ಪಡೆಯಲು ಬಯಸುವುದಿಲ್ಲವೋ ಅವನು ಶಾಂತಿಯನ್ನು ಪಡೆಯುತ್ತಾನೆ. ಆದರೆ ಭೋಗವಸ್ತುಗಳನ್ನು ಪಡೆಯಲು ಬಯಸುವವನು ಎಂದಿಗೂ ಶಾಂತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಸಾರಾಂಶವಾಗಿ, ಈ ಶ್ಲೋಕವು ಶಾಂತಿಯನ್ನು ಪಡೆಯಲು ಆಸೆಗಳನ್ನು ನಿಯಂತ್ರಿಸುವುದು ಎಷ್ಟು ಮುಖ್ಯ ಎಂಬುದನ್ನು ಹೇಳುತ್ತದೆ. ಸಮುದ್ರವು ನದಿಗಳ ನೀರನ್ನು ತನ್ನೊಳಗೆ ತೆಗೆದುಕೊಂಡರೂ ಶಾಂತವಾಗಿರುವಂತೆ, ಮನುಷ್ಯನು ಭೋಗವಸ್ತುಗಳು ಬಂದರೂ ಅದರಲ್ಲಿ ಆಸಕ್ತಿ ತೋರದೆ ಇದ್ದರೆ ಶಾಂತಿಯನ್ನು ಪಡೆಯುತ್ತಾನೆ ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಿದ್ದಾನೆ.
ಶ್ಲೋಕ: ವಿಹಾಯ ಕಾಮಾನ್ಯಃ ಸರ್ವಾನ್ ಪುಮಾಂಶ್ಚರತಿ ನಿಸ್ಪೃಹಃ ನಿರ್ಮಮೋ ನಿರಹಂಕಾರಃ ಸ ಶಾಂತಿಮಧಿಗಚ್ಚತಿ. ಎಪ್ಪತ್ತೊಂದು. ಅರ್ಥ: ಯಾವನು ಸಕಲ ಕಾಮನೆಗಳನ್ನು ಬಿಟ್ಟು ನಿಸ್ಪೃಹನಾಗಿ ಸಂಚರಿಸುತ್ತಾನೋ, ಮಮತೆಯಿಲ್ಲದವನೂ ಅಹಂಕಾರವಿಲ್ಲದವನೂ ಆದ ಅವನು ಶಾಂತಿಯನ್ನು ಹೊಂದುತ್ತಾನೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಶಾಂತಿಯನ್ನು ಪಡೆಯುವ ಮಾರ್ಗವನ್ನು ಮತ್ತಷ್ಟು ವಿವರಿಸುತ್ತಿದ್ದಾನೆ. ವಿಹಾಯ ಕಾಮಾನ್ಯಃ ಸರ್ವಾನ್ ಪುಮಾಂಶ್ಚರತಿ ನಿಸ್ಪೃಹಃ. ಯಾವನು ಸಕಲ ಕಾಮನೆಗಳನ್ನು ಬಿಟ್ಟು ನಿಸ್ಪೃಹನಾಗಿ ಸಂಚರಿಸುತ್ತಾನೋ, ಯಾವ ಮನುಷ್ಯನು ತನ್ನೆಲ್ಲ ಆಸೆಗಳನ್ನು ತ್ಯಜಿಸಿ ಯಾವುದನ್ನೂ ಬಯಸದೆ ಬದುಕುತ್ತಾನೋ, ನಿರ್ಮಮೋ ನಿರಹಂಕಾರಃ ಸ ಶಾಂತಿಮಧಿಗಚ್ಚತಿ. ಮಮತೆಯಿಲ್ಲದವನು ಅಹಂಕಾರವಿಲ್ಲದವನೂ ಆದ ಅವನು ಶಾಂತಿಯನ್ನು ಹೊಂದುತ್ತಾನೆ. ಯಾವ ಮನುಷ್ಯನು ಯಾವುದರಲ್ಲೂ ಮಮಕಾರವಿಟ್ಟುಕೊಳ್ಳುವುದಿಲ್ಲವೋ, ಇದು ನನ್ನದು ಎಂಬ ಭಾವನೆ ಮತ್ತು ಅಹಂಕಾರವಿಲ್ಲದೆ ಬದುಕುತ್ತಾನೋ ಅವನು ಶಾಂತಿಯನ್ನು ಪಡೆಯುತ್ತಾನೆ. ಸಾರಾಂಶವಾಗಿ ಈ ಶ್ಲೋಕವು ಶಾಂತಿಯನ್ನು ಪಡೆಯಲು ಆಸೆಗಳನ್ನು ತ್ಯಜಿಸುವುದು, ಮಮಕಾರವನ್ನು ಬಿಡುವುದು ಮತ್ತು ಅಹಂಕಾರವನ್ನು ತೊರೆಯುವುದು ಎಷ್ಟು ಮುಖ್ಯ ಎಂಬುದನ್ನು ಹೇಳುತ್ತದೆ. ಈ ಮೂರು ವಿಷಯಗಳನ್ನು ಪಾಲಿಸಿದರೆ ಮನುಷ್ಯನು ಪರಿಪೂರ್ಣ ಶಾಂತಿಯನ್ನು ಪಡೆಯುತ್ತಾನೆ ಎಂದು ಕೃಷ್ಣನು ಅರ್ಜುನನಿಗೆ ತಿಳಿಸುತ್ತಿದ್ದಾನೆ. ಶ್ಲೋಕ: ಏಷಾ ಬ್ರಾಹ್ಮೀ ಸ್ಥಿತಿಃ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತಿ ಸ್ಥಿತ್ವಾಸ್ಯಾಮಂತಕಾಲೇಲಪಿ ಬ್ರಹ್ಮನಿರ್ವಾಣಮೃಚ್ಛತಿ. ಎಪ್ಪತ್ತೆರಡು. ಅರ್ಥ: ಪಾರ್ಥ, ಇದು ಬ್ರಾಹ್ಮೀ ಸ್ಥಿತಿ, ಬ್ರಹ್ಮವನ್ನು ಸೇರಿದ ಸ್ಥಿತಿ. ಇದನ್ನು ಪಡೆದ ಮೇಲೆ ಮೋಹಗೊಳ್ಳುವುದಿಲ್ಲ. ಮರಣಕಾಲದಲ್ಲಿಯೂ ಇದರಲ್ಲಿ ನೆಲೆಗೊಂಡರೆ ಬ್ರಹ್ಮನಿರ್ವಾಣವನ್ನು ಹೊಂದುತ್ತಾನೆ. ವಿವರಣೆ: ಈ ಶ್ಲೋಕವು ಭಗವದ್ಗೀತೆಯ ಎರಡನೇ ಅಧ್ಯಾಯದ ಕೊನೆಯ ಶ್ಲೋಕವಾಗಿದ್ದು, ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ತಿಳಿದುಕೊಳ್ಳುವುದರ ಮಹತ್ವವನ್ನು ಕೃಷ್ಣನು ಅರ್ಜುನನಿಗೆ ವಿವರಿಸುತ್ತಿದ್ದಾನೆ. ಏಷಾ ಬ್ರಾಹ್ಮೀ ಸ್ಥಿತಿಃ ಪಾರ್ಥ ನೈನಾಂ ಪ್ರಾಪ್ಯ ವಿಮುಹ್ಯತಿ. ಪಾರ್ಥ, ಇದು ಬ್ರಾಹ್ಮೀ ಸ್ಥಿತಿ, ಬ್ರಹ್ಮವನ್ನು ಸೇರಿದ ಸ್ಥಿತಿ. ಇದನ್ನು ಪಡೆದ ಮೇಲೆ ಮೋಹಗೊಳ್ಳುವುದಿಲ್ಲ. ಪಾರ್ಥ ಎಂದರೆ ಅರ್ಜುನ. ಈ ಶ್ಲೋಕದಲ್ಲಿ ಬ್ರಾಹ್ಮೀ ಸ್ಥಿತಿ ಎಂದರೆ ಆತ್ಮಜ್ಞಾನವನ್ನು ಪಡೆದ ಸ್ಥಿತಿ. ಇದನ್ನು ಪಡೆದ ಮೇಲೆ ಮನುಷ್ಯನು ಮೋಹಕ್ಕೆ ಒಳಗಾಗುವುದಿಲ್ಲ. ಸ್ಥಿತ್ವಾಸ್ಯಾಮಂತಕಾಲೇಲಪಿ ಬ್ರಹ್ಮನಿರ್ವಾಣಮೃಚ್ಛತಿ. ಮರಣಕಾಲದಲ್ಲಿಯೂ ಇದರಲ್ಲಿ ನೆಲೆಗೊಂಡರೆ ಬ್ರಹ್ಮನಿರ್ವಾಣವನ್ನು ಹೊಂದುತ್ತಾನೆ. ಮರಣಕಾಲದಲ್ಲಿಯೂ ಈ ಸ್ಥಿತಿಯಲ್ಲಿ ನೆಲೆಗೊಂಡರೆ ಮೋಕ್ಷವನ್ನು ಪಡೆಯುತ್ತಾನೆ. ಸಾರಾಂಶವಾಗಿ ಈ ಶ್ಲೋಕವು ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ತಿಳಿದುಕೊಂಡು ಅದನ್ನು ಅಳವಡಿಸಿಕೊಂಡರೆ ಮೋಕ್ಷವನ್ನು ಪಡೆಯಬಹುದು ಎಂದು ಹೇಳುತ್ತದೆ. ಅರ್ಜುನನಿಗೆ ಕೃಷ್ಣನು ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ವಿವರಿಸಿದ್ದು ಅವನನ್ನು ಯುದ್ಧ ಮಾಡಲು ಪ್ರೇರೇಪಿಸಲು ಮತ್ತು ಜೀವನದ ಅಂತಿಮ ಗುರಿಯನ್ನು ತಿಳಿಸುವುದಕ್ಕಾಗಿಯೂ ಆಗಿದೆ.
ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರ.